ಹಂಗ ನಮ್ಮ ಸೊನೆಯಾಳ ಹನುಮಂತ ಗೌಡರು ಮಾತಿನ ಮಾಣಿಕ್ಯದ ಹರಳ.
ಹೌದು.
ಬಿಟ್ಟು ಹೋದ್ರು ನಮ್ಮ ಹನುಮಂತ ಗೌಡರು ಸೊನೆಯಾಳ.
ಹೌದು.
ಸೊನೆಯಾಳ ಅಂದ್ರೆ ಯಾರ ಹೆಸರು ಬರ್ತೈತಿ?
ಸೋನಿಯಾಳ ಅಂದ್ರೆ ಯಾವ ಹೆಸರು ಬರ್ತದ?
ಹನುಮಂತ ಗೌಡ ಹೆಸರು ಬರ್ತೈತಿ.
ಹೌದು ಹೌದು.
ಜೇವ್ರ ಅಂದ್ರೆ ಯಾರ ಹೆಸರು ಬರ್ತೈತಿ?
ದೇವ್ರು ಚೆನ್ನ.
ಬಂಧುಗಳೇ,
ಹೌದು, ಅವ ಸಣ್ಣವಂದ್ರಿ ನೀವು.
ಮತ್ತೆ ಎಷ್ಟು ವಯಸ್ಸೈತ್ರಿ ಅವಂಗ?
ಮಳ ಒಂದು ಗಾಡಿ ಬಂದಾವ್ರಿ.
ಮಗನ ಶ್ರಾವಣದಾಗ ಗಡ್ಡ ಬೋಸಕಾಯಿ ಉದ್ದ ಬಂದ.
ಹಿಂದೆ ಚಾಲು ಆಗಿದೆ ನಾ ಶ್ರವಣ.
ಮಗನ ಹೋದ ವರ್ಷ ಶ್ರಾವಣ ಕೊಂಡು ಈ ವರ್ಷದಾಗ ಬಿಟ್ಟ ಬಿಟ್ಟ ನಾವ.
ಹೆಂಗ್ರಿ ಮುಂದಿನ ವರ್ಷನ?
ಅದಕ್ಕೆ ನಾನು ಬಂತನಾಳೊಳಗ ಶ್ರೀಶೈಲ ಅಲ್ಲೇ ಡೋಳಿನ ಪದ ಹುಟ್ಟ್ಯ.
ಹೌದು.
ಅಂತ ಖ್ಯಾತ ಕಲಾವಿದರು ಊರವರಾಗಿರ್ತಕ್ಕಂಥ Amogi ingaleshwar ಅವರಿಗೆ ಕೂಡ ಅರಟಾಳ ಕಲ್ಮೇಶನ ಪರವಾಗಿ, ಸಂಘದ ಪರವಾಗಿ, ಯೂಟ್ಯೂಬ್ ಬಾಲಕರು ತುಂಬಾ ಧನ್ಯವಾದಗಳು.
ಯಾವ್ರವ್ರು ಇವರು?
ಡೊಳ್ಳಿನ ಪದ ಹಾಡವರನ್ನ, ಚೌಡಿಕಿ ಹಾಡವರನ್ನ, ಗಿಗಿ ಪದ ಹಾಡವರನ್ನ, ಭಜನಾ ಹಾಡವರನ್ನ ಜಗತ್ತಿನಾಗ ಉನ್ನತ ಮಟ್ಟಕ್ಕೆ ಬೆಳೆಸೋರು ಯಾರಿದ್ರೆ ಅದು ಯೂಟ್ಯೂಬ್ ಚಾನಲ್ ಮಾಲಕರು.
ಹೌದು, ಹೌದು, ಅವ್ರ ಮನ್ಯಾಗ ಕುಣಸು ಕಸ ಕಲ್ಸೋದಾದ್ರ
ಕಬ್ಬು ಕಡಕ್ ಹಚ್ಚಬೇಕು. ಈ ಕಾಗವಾಡ ಫ್ಯಾಕ್ಟ್ರಿ ಕಬ್ಬು ಕಡೆಗೆ ಬ್ಯಾಂಗ್ ಮಾಡಿ 8-10 ಮನೆ ತಗೊಂಡು ಹೋಗಂಗ ಮಾಡ್ಬೇಕು. ಅದು ನಿಮ್ ಕೈಯಾಗ ಐತಿ.
ಎರಡು ಹೆಂಗ ಯಾವ್ದು ಮಾಡ್ತೀರಿ?
ಬಂಧುಗಳೇ.
ಹೌದಪ್ಪ, ಆಗಲ ಬರೋಡಿಗೆ ಹಚ್ಚಿದಿಲ್ಲ ಸರ್. ವಿದ್ಯಾಶ್ರೀ ಏನಾಕಿ ಇಲ್ಲೇಕ ನಾನಾಕಿ?
ವಿದ್ಯಾಶ್ರೀ ಅಲ್ಲೋ, ಬಾಳಿಗರಿ ಚಂದ್ರು ಮಾಸ್ತರ್ ಅವ. ನೀ ಬರೇ ಹೆಣ್ಮಕ್ಳ ಕಂಡಿಲ್ಲ ಮಗನ, ಏನ್ ಬರೇ ಅವರ ಬರ್ತಾರೆ ಬಾಯಾಗ.
ಚಂದ್ರ ಮಾಸ್ತರ್.
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕಿನ ಸರೂರು ತೂಗುಡದಿನಾಗ ತಪಸ್ಸು ಮಾಡಿರ್ತಕ್ಕಂಥ
ಯಾರಪ್ಪ ಅವರು?
ರೇವಣ ಸಿದ್ದೇಶ್ವರನ ಪವಿತ್ರ ಪಾದಾರವಿಂದಕ್ಕೂ ವಂದಿಸಿ,
ಹೌದು.
ರೇವಣ ಸಿದ್ದೇಶ್ವರನ ಪ್ರೀತಿಗೆ ಪಾತ್ರನಾಗಿರ್ತಕ್ಕಂಥ
ಅವ್ರು ಯಾರಪ್ಪ?
ಅಲ್ಲದೌಗಾರ ದೇವರು, ಸ್ವಾಮ ಘಾತಕ ದೇವರು, ಜೀವಕ ಮುನಿ ದೇವರು, ಗಾಂಜಿಕೋರ ದೇವರು, ಗಾರುಡಿಗೆತ್ತ ದೇವರು, ವಿದ್ಯೆ ಕೋರ ದೇವರು, ಬುದ್ಧಿ ಕೋರ ದೇವರು, ಕೆಂಗರ ಗಣ್ಣ ಗುಂಗುರು ಕೂದಲ ಹೊನ್ನ ಹೊಂಕಳ ಬಂಗಾರ ಕಿರಿ ಜಡಿ ಇರ್ತಕ್ಕಂಥ
ಯಾರಪ್ಪ ಅವರ?
ಸೀಗಿ ಸಿಂಕಾಸುರ ಹೊಡೆದು, ಬಾಗಿ ಬಕನಾಥ ಹೊಡೆದು, ಕ್ವಾನೇಶ್ವರ ದೈತನ ಮರ್ದನ ಮಾಡಿರ್ತಕ್ಕಂಥ ನೀಲಂಕರಾಯನ ಮೊಮ್ಮಗನಾಗಿರ್ತಕ್ಕಂಥ, ಅಕ್ಕನೇಳ ಮಾಯಕನ ತಮ್ಮನಾಗಿರ್ತಕ್ಕಂಥ, ಸೂರಮ್ಮದೇವಿ ಸುತನಾಗಿರ್ತಕ್ಕಂಥ, ಶಿರಾಡೋಣ ಗ್ರಾಮದೊಳಗ ಇಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶಿವನೇ ಶಿರಿಯಾನ ಸಿದ್ಧನ ಪವಿತ್ರ ಪಾದಾರವಿಂದಕ್ಕೂ ವಂದಿಸಿ,
ಹೌದು. ಹೌದು. ಹೌದಪ್ಪ, ಹೌದಾ.
ಶಿರಾಡೋಣ ಸಿದ್ಧ ಬೀರ ದೇವರ ಪರಮ ಶಿಷ್ಯನಾಗಿರ್ತಕ್ಕಂಥ ಬಿಲ್ಲವಾಡಪುರದ ಅರಸ ತಂದೆ ತೊಕ್ಕಪ್ಪ ರಾಯಿ ತಾಯಿ ಅಮೃತ ಬಾಯಿ ಒಡಲೊಳಗೆ ಹುಟ್ಟಿ, ಜತ್ ನಾರಾಯಣಪುರ ನಾಮವನ್ನು ಅಳಿಸಿ, ಹುಲಜಂತಿ ಎಂಬ ನಾಮವನ್ನು ಗಳಿಸಿ, ಸ್ವರ್ಗದಿಂದ ಶಿವ ಪಾರ್ವತಿಯರಿಗಿಳಿಸಿ, ವರ್ಷಕ್ಕೊಮ್ಮೆ ಅರಸ ದೀಪಾವಳಿ ದಿವಸ ನರಕ ಚತುರ್ದಶಿ ದಿವಸ ಹುಲಜಂತಿ ಒಳಗ ಬಬ್ಬೂಲಿ ಬನದೊಳಗ ಪರಮಾತ್ಮ ಬಂದು ಮುಂಡಾಸು ಪದವಿ ಕೊಟ್ಟಿರ್ತಕ್ಕಂಥ ಹುಲಜಂತಿ ಮಾಳಿಂಗನ ಮುತ್ತಿನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳ ಸಲ್ಲಿಸಿ, ಮಾಳಿಂಗರಾಗಿ ನಾಲ್ಕು ಮಂದಿ ವರವಿನ ಮಕ್ಕಳು, ಒಬ್ಬ ಪುಣ್ಯದ ಮಗ ಮುತ್ತಪ್ಪನ.
ಹೌದು. ಹೌದಾ. ಹೌದು. ಹೌದು. ಏನಾಗ್ಯದಪ್ಪ? ಹೌದು. ನಾಲ್ಕು ಮಂದಿ ಯಾರ್ಯಾರಪ್ಪ?
ರೆಬ್ಬರಾಯ, ಬೀರಮುತ್ಯ, ಕಣ್ಣ ಮುತ್ಯ, ಸ್ವಾಮರಾಯ್.
ಹೌದು.
ನಾಲ್ಕು ಮಂದಿ ಸತ್ಯಧರ್ಮರ ಪಾದಕ್ಕೂ ನಮಸ್ಕಾರ ಸಲ್ಲಿಸಿ.
ಹೌದು.
ಅವ್ರ ಹೆಂಡ್ರಿ ಯಾರು ಮುತ್ತಪ್ಪನ?
ಯಾರಪ್ಪ, ಯಾರ್ಯಾರ, ಅವ್ರ ಹೆಸರೇನು?
ದ್ಯಾಮಾಯಿ, ಕಾಮಾಯಿ, ಕೋಮಾಲಿ, ಸೋಮಾಲಿ.
ಹೌದಪ್ಪ, ಹೌದು.
ನಾಲ್ಕು ಮಂದಿ ಸ್ವಸ್ಥರ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳ ಸಮರ್ಪಿಸಿ.
ಹೌದು. ಇನ್ನೊಬ್ಬ ಮಾಯದ ಮಗ ಯಾರಪ್ಪ?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಉಟಗಿ ಗ್ರಾಮದೊಳಗೆ ತಂದೆ ವೆಂಕನಗೌಡ, ತಾಯಿ ಶಿವಲಿಂಗಮ್ಮನ ಸುಪುತ್ರನಾಗಿ, ಸಿಂಧಿ ಭಾಗದಾಗ ಸಿದ್ಧಾಟಿಗೆ ಮಾಡಿ, ಗಣಿಯಾರ ಗ್ರಾಮದಾಗ ಏಕದಂಡಿಗೆ ಪದ್ಮಣ್ಣನ ಗೌರವ ಹರಣ ಮಾಡಿ,
ಹೌದು. ಮಳೆ ಕರೆದು ಮಹಿಮ ತೋರಿರ್ತಕ್ಕಂತ
ಸಿಂಧಿ ಮೈನ ಸಿದ್ಧ ಕನಗಿಲ ಮಠದ ಕರ್ತರಾಗಿರ್ತಕ್ಕಂಥ ಜಗ್ಗಿನ ಬುಳ್ಳಾನ ಸಿದ್ಧನ ಪವಿತ್ರ ಪಾದಾರವಿಂದಕ್ಕೆ ವಂದಿಸಿ.
ಹೌದಪ್ಪ, ಹೌದು.
ಅದಕ್ಕೆ ಗುರುಗೌರಿ ಸೋಮಲಿಂಗ ಮುತ್ತನ ಪವಿತ್ರ ಪಾದಾರವಿಂದಕ್ಕೆ ವಂದಿಸಿ.
ಹೌದಪ್ಪ.
ಗುರುಗೌರಿ ಸೋಮಲಿಂಗನ ಶಿಷ್ಯನಾಗಿರ್ತಕ್ಕಂಥ ಮೂರೂರು ಮುಂಗಡಿ ಮುಮ್ಮೆಟ್ಟಿ ಗುಡ್ಡದೊಳಗ ಕಲ್ಲು ಗದ್ದಿಗಿನ ಮಾಡಿ, ಮುಳ್ಳಿನ ಹಾಸಿಗೆ ಮಾಡಿ, ಅಂತರ ನೀರು ಹೊಡ್ಕೊಂಡು ತಪಸ್ಸು ಮಾಡಿರ್ತಕ್ಕಂಥ ಯೋಗಿಯ ಮೋಕ್ಷಿದ್ದ, ಋಷಿಯ ಮೋಕ್ಷಿದ್ದ, ಶಿವಯೋಗಿಯ ಮೋಕ್ಷಿದ್ದೇಶ್ವರ ಪವಿತ್ರ ಪಾದಾರವಿಂದಕ್ಕೆ ವಂದಿಸಿ.
ಹೌದು. ಹೌದಪ್ಪ. ಹೌದು. ಹೌದಪ್ಪ, ಹೌದು.
ಅಂಶದ ಮುತ್ತಾಗ ನಾಲ್ಕು ಮಂದಿ ಹೊರಗಿನ ಮಕ್ಕಳು, ಮೂರು ಮಂದಿ ಪುಣ್ಯದ ಮಕ್ಕಳು.
ಅವರು ಅಷ್ಟು ಮಂದಿ ಅಂದ್ರೆ ಅವರು ನಾಲ್ಕು, ಇವರು ನಾಲ್ಕು.
ಮಗನ ಹೆಣ್ಮಗಳು ಹೋಗ್ಬೇಕು ಇವ್ರಲ್ಲಿ ಹೆಚ್ಚದ.
ಯಾರಪ್ಪ ಹೇಳ್ರಿ, ಅದನ್ನು ತಿಳಿಸಿ ಎಲ್ಲರಿಗೂ ತಿಳಿಯುವಂಗ.
ಅವತಾರ ಅವಧೂರ್ ಸಿದ್ಧ, ದೇವೇಂದ್ರ ಬಿಳಿಯಾರ ಸಿದ್ಧ, ಆಚಾರ ಸಾಮಾನ್ಯ ಮುತ್ಯ, ಕಡಿಹುಟ್ಟ ಕಣ್ಣು ಮುತ್ಯ.
ಹೌದು.
ತಾಯಿ ರೆಬಕಾದೇವಿ ಪವಿತ್ರ ಪಾದಾರವಿಂದಕ್ಕೆ ವಂದಿಸಿ.
ಹೌದು.
ಅವರಲ್ಲಿ ಮೂರು ಮಂದಿ ಪುಣ್ಯದ ಮಕ್ಕಳು ಯಾರ್ಯಾರು?
ಯಾರ್ಯಾರಪ್ಪ?
ಯಾಕಂತಂದ್ರೆ ಡೋನದ ಮಾಧವಲಿಂಗ, ತೇರವಾಡ ಮಂಗರಾಯ, ಕರ್ಣಿ ಮಲಕಾರ ಸಿದ್ಧ.
ಹೌದಪ್ಪ, ಹೌದು.
ಈ ಮೂರು ಮಂದಿಯ ಪವಿತ್ರ ಪಾದಾರವಿಂದಕ್ಕೆ ವಂದಿಸಿ.
ಹೌದು. ಹೊಡಿತಮ್ಮ ಫೋಟೋ. ಪಟ್ನ ಚಟ್ನ ಹೊಡೆದು ಬಿಡ್ಬೇಕ.
ಹೊಳ್ಳಿ ಹೊಳ್ಳಿ. ಎಲ್ಲ ಅಥಣಿ ತಾಲೂಕಿನ ಬೇವನೂರು ಕ್ಷೇತ್ರದೊಳಗ ಗ್ರಾಮದ ಅಧಿದೇವತೆಯಾಗಿರ್ತಕ್ಕಂಥ ನನ್ನಪ್ಪ ಯೋಗಿ ಅಮೋಘಸಿದ್ಧ ಮುತ್ತನ ಪಾದಕ್ಕೆ ನತಮಸ್ತಕನಾಗಿ.
ಹೌದು. ಹೌದು. ಹೌದು ಹೌದು. ರೊಕ್ಕ ಫೋಟೋ ಹೊಡೆಯಂಗಿಲ್ಲ, ರೊಕ್ಕ ಹೊಡಿತಾನ ನಡ್ಸೇವ ನಮಗ. ಏನು ಬರ್ಲಿಪ್ಪ.
ನಾ ಅಥಣಿ ತಾಲೂಕಿನೊಳಗ ಈ ದೇವನೂರ್ ಹೆಸರನ್ನ ಕೇಳಿ ಮುತ್ತಪ್ಪನ.
ಹೌದು.
ನಾ ಇನ್ನೂ ಡೊಳ್ಳಿನ ಪದ ಕಲ್ತಿದ್ದಿಲ್ಲ.
ಹೌದು.
ನಮ್ಮ ಊರವರು ಇಲ್ಲಿ ವಾಲ್ಗ ಬರ್ಸಕ್ಕ ಡೊಳ್ಳಿನ ಪದ ಹಾಡಕ್ ಬರ್ತಿದ್ರು ನಮ್ಮ ಹಟ್ಟ್ಯಾರ ಎಲ್ಲಪ್ಪನವನ ಮೇಳ.
ಕಿಲೆ ಗೊತ್ತ ನಾವು ಟೋಪಿಗೆ ಅವ್ರಿ.
ನೀವು ಎಲ್ಲಿ ಹೊಂಟಿರಿ ಅಂದಾಗ, ನಾ ಬಹುಶಃ ಒಂದು ಆರನೇ ಏಳನೇ ಸಾಲಿಗಿದ್ದಾಗ ನಾವು ದೇವನೂರ್ಗೆ ಹಾಡ್ಕಿ ಹೋಗಿ ನನಗೆ ಹೇಳ್ತಿದ್ರು ಅವರು.
ಹೌದಪ್ಪ.
ಅಂತ ಸುವರ್ಣ ಅವಕಾಶ ಎಲ್ಲಿ ಕೂಡಿ ಬಂದೈತೆ ಅಂತ ಕೇಳಿದ್ರೆ, 2024ನೇ ಇಸ್ವಿ ಒಳಗ 6ನೇ ತಾರೀಕು ಮಂಗಳವಾರದಾಗ ನನಗೆ ನೀವು ಕೂಡ ಸಭಾದ ಕೈ ಕ್ಷೇತ್ರ ಬಂದು ಬನ್ನಿ.
ಯಾರು? ಹೌದಪ್ಪ, ಹೌದು.
ಏ
ನಾ ಯಾವತ್ತು ಬರ್ತೇನ್ರಲ್ಲ ಇಲ್ಲಿ.
ನೀ ಮಗನ ಬಾಡಿಗೆ ಬರ್ತಿರ್ಬೇಕು.
ಹಾ.
ಅದಕ್ಕೆ ಬೇವನೂರದೊಳಗ ಆದಿಶಕ್ತಿ ಅವತಾರವನ್ನೆತ್ತಿ ಧರ್ಮದ ದೇವತೆಯಾಗಿ ದರಿಗಿಳಿದು ಈ ಮರ್ತದ ಮಾನವರು ಉದ್ಧಾರ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಅಥಣಿ ತಾಲೂಕಿನ ಸುಕ್ಷೇತ್ರ ಬೇವನೂರು ಗ್ರಾಮದೊಳಗೆ ಹಿಂಬಾಗಿ ನೆಲೆಸಿರ್ತಕ್ಕಂಥ ಲಕ್ಷ್ಮಿ ಹೌದ್ರಿ?
ಯಾರಪ್ಪ ಇವರು? ಲಕ್ಷ್ಮೀ ತಾಯಿ.
ಲಕ್ಷ್ಮೀ ತಾಯಿ ಪವಿತ್ರ ಪಾದಾರವಿಂದಕ್ಕೆ ವಂದಿಸಿ, ಈ ಸತ್ಯ ಸಭೆ ಆಗಮಿಸಿದ ಎಲ್ಲ ನನ್ನ ಗುರು ಹಿರಿಯರಿಗೂ, ನನ್ನ ಅಕ್ಕ ತಂಗಿಯಂದ್ರಿಗೂ, ಅಣ್ಣ ತಮ್ಮಂದ್ರಿಗೂ, ಜ್ಞಾನ ಪಂಡಿತರಿಗೂ, ಸುತ್ತಮುತ್ತ ಡೊಳ್ಳಿನ ಪದ ಕೇಳಕ್ಕೆ ಬಂದಿರತಕ್ಕಂಥ ಆತ್ಮೀಯ ಕಲಾ ಬಂಧುಗಳಿಗೂ, ಸರಿಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂಥ ಕಲಬುರಗಿ ಜಿಲ್ಲಾ ಕಲಬುರಗಿ ಜಿಲ್ಲಾ ಜೇವರ್ಗಿ ತಾಲೂಕಿನ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳು ಹಾಡಿನ ಮೇಲೆ ಸಾಕಿನ ಮುರುಘಾನೂರ.
ಹೌದಪ್ಪ. ಹೌದಪ್ಪ. ನೋಡ್ರಿ. ಹೌದಪ್ಪ.
ಚಂದ್ರು ಮಾಸ್ತರ್ ಮೇಳ ಬಹಳ ಒಳ್ಳೆಯ ಕಲಾವಿದರು.
ಬಂದದ. ಹೌದು.
ಬಹುಶಃ ಸಣ್ಣ ವಯಸ್ಸಿನೊಳಗ ಒಬ್ಬನಿಂದ ಊರು ಪಾವನತ್ತ, ಒಬ್ಬನಿಂದ ಕೇರಿ ಪಾವನ.
ಹೌದು. ಹಿಂಗಂದ್ರೆ ಏನ್ರಿಪ್ಪ?
ಒಬ್ಬನಿಂದ ಊರು ಬೆಳಿತೈತಿ ಮುತ್ತಪ್ಪನ, ಒಬ್ಬನಿಂದ ಕೇರಿ ಬೆಳಿತೈತಿ.
ಹೌದ್ ಹೌದು.
ಹೌದಿಲ್ಲ?
ಹೌದ್ ಹೌದು.
ಹಂಗ ನಮ್ಮ ಸೊನೆಯಾಳ ಹನುಮಂತ ಗೌಡರು ಮಾತಿನ ಮಾಣಿಕ್ಯದ ಹರಳ.
ಹೌದು.
ಬಿಟ್ಟು ಹೋದ್ರು ನಮ್ಮ ಹನುಮಂತ ಗೌಡರು ಸೊನೆಯಾಳ.
ಹೌದು.
ಸೊನೆಯಾಳ ಅಂದ್ರೆ ಯಾರ ಹೆಸರು ಬರ್ತೈತಿ?
ಸೋನಿಯಾಳ ಅಂದ್ರೆ ಯಾವ ಹೆಸರು ಬರ್ತದ?
ಹನುಮಂತ ಗೌಡ ಹೆಸರು ಬರ್ತೈತಿ.
ಹೌದು ಹೌದು.
ಜೇವ್ರ ಅಂದ್ರೆ ಯಾರ ಹೆಸರು ಬರ್ತೈತಿ?
ಜೇವರು ಚೆನ್ನಬಸಪ್ಪ ಗೌಡ್ರು.
ಮನಿಮಿ ಅಂದ್ರೆ ಯಾರ ಹೆಸರು ಬರ್ತೈತಿ?
ಮಹಾರಾಜರ ಹೆಸರ.
ಮದಗೊಂಡ ಮುತ್ಯಾನ ಹೆಸರು ಬರ್ತೈತಿ.
ಹೌದು.
ಹಂಗ ಒಳ್ಳೆ ಸಾಹಿತ್ಯಗಾರ ಇರ್ತಕ್ಕಂತ 4 ವರ್ಷದೊಳಗ ನಾಡಿನೊಳಗ ಉತ್ತರ ಕರ್ನಾಟಕ ಕಲ್ಯಾಣ ದೇವರ ಮುಂದೆ ಹೊಳ್ಳಿ ಹೊಳ್ಳಿ ಹಾಡುವಂತ ನಿಜವಾದ ಕಲಾವಂತ ಯಾರಿದ್ರು ಕಲಬುರಗಿ ಜಿಲ್ಲಾದಾಗ ಮುರುಘಾನೂರು ಚಂದ್ರು ಮಾಸ್ತರ್ ಬಂಧುಗಳೇ.
ಹೌದು. ಹೌದು. ಅವ ಸಣ್ಣವಂದ್ರಿ ನೀವು.
ಮತ್ತೆ ಎಷ್ಟು ವಯಸ್ಸೈತ್ರಿ ಅವಂಗ?
ಮಳ ಒಂದು ಗಾಡಿ ಬಂದಾವ್ರಿ.
ಮಗನ ಶ್ರಾವಣದಾಗ ಗಡ್ಡ ಬೋಸಕಾಯಿ ಉದ್ದ ಬಂದ.
ಹಿಂದೆ ಚಾಲು ಆಗಿದೆ ನಾ ಶ್ರಾವಣ.
ಮಗನ ಹೋದ ವರ್ಷ ಶ್ರಾವಣ ಹಿಡ್ಕೊಂಡು ಈ ವರ್ಷದಾಗ ಬಿಟ್ಟ ಬಿಟ್ಟ ನಾವ.
ಹೆಂಗ್ರಿ ಮುಂದಿನ ವರ್ಷ?
ಅದಕ್ಕೆ ನಾನು ಬಂತನಾಳದೊಳಗ ನಮ್ಮ ಸಂಗೊಳ್ಗಿ ಮುಚ್ಚಾಗೋದೊಳಗೆ ಕಾರ್ಯಕ್ರಮ ಮಾಡುವ ಹೊತ್ನ್ಯಾಗ ಅವ ಬಹುಶಃ 15ನೇ ಸಾಲಿಗಿದ್ದ.
ಹೌದ್. ಹೌದ್.
ಅಂತ ಒಬ್ಬ ಕಲಾವಿದ, ಬಹಳ ಒಳ್ಳೆಯ ಕಲಾವಿದ, ಭಜನಾ ಸಾಹಿತ್ಯ ಬರೀತಾನೆ, ಡೊಳ್ಳಿನ ಪದ ಬರೀತಾನೆ, ಜಾನಪದ, ಚೌಡ್ಕಿ, ಗೀಗಿ ಪದ ಎಲ್ಲ ಬರೆಯುವಂತ ಸಣ್ಣ ವಯಸ್ಸಿನಾಗ ಯಾರೇ ಕಲಾವಿದ್ರು ಅಂದ್ರ ಆ ಮುರುಘಾನು ಚಂದು ಮಾಸ್ತರ್ ಬಂಧುಗಳೇ.
ಹೌದ್. ಹೌದ್. ಹೌದ್.
ಅಂತ ಕಲಾವಿದರಿಗೂ
ಬಹಳ ಅಂತ ಸಾಹಿತ್ಯ ನಾ ಬರೀತನ.
ಅಂತ ದೂರಿಂದ ಬಂದಿರ್ತ ಮಗನ ಅವ ಭಜನಾ ಬರೀತಾನೆ.
ಹೌದು.
ನೀ ಏನ್ ಬರೀತಿ?
ನಾ ಚೌಡಿಕಿ ಬರೀತನ.
ಇಲ್ಲಿ ಅವ್ರಿಗೆ ಕೂಡ ನಮಸ್ಕಾರ ಹೇಳಿ.
ಹೌದ್.
ಇಲ್ಲಿ ಡೊಳ್ಳಿನ ಪದ ಕೇಳಕ್ ಬಂದಿರತಕ್ಕಂತ ಎಲ್ಲ ಧರ್ಮದ ಎಲ್ಲ ಅಭಿಮಾನ ಅಥಣಿ ತಾಲೂಕಿನೊಳಗೆ ನಾ ಎಲ್ಲ ಊರಿಗೆ ಹಾಡೀನಿ.
ಕೂತಂಗ ಆಗ್ಯದ. ಹೌದು.
ಖರೆ ಈ ಬೇವನೂರು ಊರಿಗೆ ನಿಮ್ ಪ್ರಥಮ ಊರಿಗೆ ಬಂದಿನಿ. ಈ ಜಾಗನೇ ಇಟ್ಟು ಸಂಪೈತಿ.
ಹೌದು, ದೇವರ.
ಈ ಜಾಗನೇ ಎಷ್ಟು ಸಂಪತ್ತಿ, ಈ ಊರು ಎಷ್ಟು ಸಂಪಿರ್ಬೋದು ಅಂತ ನಾ ಸಮಾನಕ್ಕೆ ಎತ್ತಿ ಹೇಳ್ತೀನಿ ಸರ್.
ಹೌದಪ್ಪ, ಹೌದು. ಏನಾರಿ ದಮ್ ಮಳೆ ಆಗಿ ಇಟ್ಟು ಸಂಪದ. ದೊಡ್ಡ ಮಳೆ ಬಿತ್ತಂದ್ರೆ ತೀರೇ ಸಂಪಕ್ಕದ. ಆನಂದವೇ ಆನಂದ ಆಕ್ಕದಿಲ್ಲಿ.
ಇಡೀ ಮುತ್ಯಾನ ಮುಮ್ಮೆಟ್ಟು ಗುಡದಾಗ ಮುತ್ಯಾನ ನೋಡಿರಿ.
ಹೌದು.
ಎರಡನೇ ಮುಮ್ಮೆಟ್ಟು ಗುಡ್ಡ ಎಲ್ಲಿ ಅಂತ ಕೇಳಿದ್ರೆ ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕು ಬೆಂಗಳೂರಾಗ ಅದೇ ಮೋಕ್ಷದ ಮುತ್ಯ ಇಲ್ಲಿ ವಾಸ ಮಾಡ್ಯಾರ ಉದಯ.
ಹೌದಪ್ಪ, ಹೌದಾ.
ಮುತ್ತಪ್ಪನ ಗುಡಿ ದ್ವಾರ ಬಾಗಿಲ
ಗುಡಿ ನೋಡಿದ್ರ ಈಚೆ ಕಡೆ ತಡಿ
ಮಗಲಾಗ ಒಂದು ಗುಡಿ.
ಹೌದು.
ಬೇವಿನ ಗಿಡ.
ಹೌದು.
ಮುಂದೆ ಎಂತಿಂತ ಗಿಡ ಮುತ್ತಪ್ಪನ ಹೋಗಿ ನೋಡಿದ್ರೆ ಹಸು ನೀರಕ್ಕೆ ಹಾರಬೇಕು ಅಂತ ಗುಡಿಯಲ್ಲಿ ಕೇಳಿದ್ರೆ ನಮ್ಮ ತಾಲೂಕಿನೊಳಗೆ ಬೇವನೂರ ಮುಸಿದ ಮುತ್ತನ ಗುಡಿ.
ಹೌದು. ಹೌದು. ಹೌದಪ್ಪ, ಹೌದು, ಹೌದು, ಹೌದು.
ಅದಕ್ಕೆ ವಿದ್ವಾಂಸ ಕವಿಯೋ ಪಾಠ ಗಾಯಕ ಪ್ರಾಣ ಸಭ ಸಪ್ತಾಂಗ ಲಕ್ಷ ನಮ್ಮ ಹಾಡೋದ್ರೊಳಗ, ಮಾತನಾಡೋದ್ರಾಗ, ಹೇಳೋದ್ರಾಗ, ಕೇಳೋದ್ರಾಗ ದೋಷ ಆದ್ರೂ ಕೂಡ ತಪ್ಪನ್ನ ಬಾಜುಕ್ ತೆಗೆದಿಟ್ಟ ಒಪ್ಪನ್ನ ಮಾತ್ರ ಸ್ವೀಕಾರ ಮಾಡ್ಕೊಂಡು ಹೋಗೋದಕ್ಕೂ ನಮಸ್ಕಾರಗಳನ್ನ ಹೇಳಿ.
ಬಾಳ ಮಾತಾಡೋದು ಬೇಡ. ಹೌದಪ್ಪ.
ಇಲ್ಲಿ ಯೂಟ್ಯೂಬ್ ಮಾಲಕರಾಗಿರ್ತಕ್ಕಂಥ ಬಸವನ ಬಾಗೇವಾಡಿ ತಾಲೂಕಿನಿಂದ ಇಂಗಳೇಶ್ವರದೊಳಗೆ ಬಸವಣ್ಣ ಹುಟ್ಟ.
ಹೌದಪ್ಪ.
ಬಸವಣ್ಣ ಪುಟ್ಟ್ಯಾನ. ಅದೇ ಬಸವಣ್ಣಪ್ಪನ ಪುಣ್ಯ ಭೂಮಿಯಾಗ ingaleshwar Srishaila ಅಲ್ಲೇ ಡೋಳಿನ ಪದ ಹುಟ್ಟ್ಯ.
ಹೌದು.
ಅಂತ ಖ್ಯಾತ ಕಲಾವಿದರು ಊರವರಾಗಿರ್ತಕ್ಕಂಥ Amogi ingaleshwar ಅವರಿಗೆ ಕೂಡ ಅರಟಾಳ ಕಲ್ಮೇಶನ ಪರವಾಗಿ, ಸಂಘದ ಪರವಾಗಿ, ಯೂಟ್ಯೂಬ್ ಮಾಲಕರು ತುಂಬಾ ಧನ್ಯವಾದಗಳು.
ಯಾವ್ರವ್ರು ಇವರು? ಹೌದು. ಅಲ್ಲಿಂದ ಇಲ್ಲಿಗೆ ಬಂದ್ರಿ, ಅವ್ರಿಗೆ ಅವಾಗ ಬಂದ್ರಿ ಏನ್ರಿ? ನಮಸ್ಕಾರ.
ಹೆಂಗ ಕೇಳ ಮುತ್ತಪ್ಪನ, ಗಾಡ್ಯಾಗಾರ ಬರ್ಲಿ ಬಸ್ಸಿಗಾರ ಬರ್ಲಿ, ಅವರು ಬರೋದು ಮುಖ್ಯ ಅಲ್ಲ.
ಹೌದಪ್ಪ.
ಬಂದ ಮ್ಯಾಗ ಯೂಟ್ಯೂಬ್ ತುಂಬಿಕೊಂಡು ಒಳ್ಳೆ ಒಳ್ಳೆ ಹಾಡುಗಳನ್ನು ಬಿಡುದು ಮುಖ್ಯ.
ಹೌದು. ಒಳ್ಳೆ ಒಳ್ಳೆ ತೆಗೆದು ಕೆಟ್ಟ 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 ಜಗಳ ಹತ್ತು ಇರ್ತಲ್ಲ ಅಂತ ಬಿಡುತ್ತ ಬನ್ನಿ. ಹಚ್ಚಿ ಬಿಡುವು ಈ ಇಟ್ಟಿರ್ತಾಳೆ ಇಟ್ಟು ಫಿಕ್ಸೋದು ನೋಡು. ಹಾಗ ಮಾಡ್ಲೆ ತಮ್ಮ.
ಏನಾದ್ರೂ ಹಾಡೋರ್ ಮುಂದ ಮಾತಾಡೋ ಮುಂದೆ ಏನಾದ್ರೂ ವಿಷಯಗಳ ತಪ್ಪು ಕಂಡು ಬಂದು ಅಂದ್ರ ಅಂತ ವಿಷಯಗಳನ್ನ ಕಟ್ ಮಾಡಿ ಧರ್ಮಕ್ಕೆ ಧಕ್ಕೆ ಆಗಲಾರ್ದಂಗ, ಕುಲಕ್ಕೆ ಕುಂದ್ ಹಚ್ಚಲಾರ್ದಂಗ, ಜಗಳ ವಿಷಯ ಏನಾದ್ರೂ ಬಂದು ಅಂದ್ರೆ ಎರಡೂ ಮ್ಯಾಲ ಅಷ್ಟೆಲ್ಲ ನೀವು ಎಲ್ಲಿ ಹೋಗ್ತಿಲ್ಲ ಅಲ್ಲಿ ಹೋದಲ್ಲೆಲ್ಲ ಅಂತ ಕುಂದು ಕೊರತೆ ಬರಲಾರ್ದಂಗ ನೋಡ್ಕೊಂಡು ಹೋಗೋ ಜವಾಬ್ದಾರಿ ನಿಮ್ದು ತಿಳ್ಕೊಂಡು ಸಭಾದಾಗ ವಿನಂತಿ ಮಾಡ್ಕೊಂಡ ಒಂದು ಮಾತು ಹೇಳ್ತೀನಿ.
ಹೌದಪ್ಪ. ಹೌದು, ಹೌದು. ಹೌದಪ್ಪ, ಹೌದು. ಕಟ್ ಮಾಡುವ ಅಲ್ಲಿ ಅಲ್ಲೆಲ್ಲ ಹೌದೌದು.
ಡೊಳ್ಳಿನ ಪದ ಹಾಡೋರನ್ನ, ಚೌಡಿಕಿ ಹಾಡೋರನ್ನ, ಗೀಗಿ ಪದ ಹಾಡೋರನ್ನ, ಭಜನಾ ಹಾಡೋರನ್ನ ಜಗತ್ತಿನಾಗ ಉನ್ನತ ಮಟ್ಟಕ್ಕೆ ಬೆಳೆಸೋರು ಯಾರಿದ್ರೆ ಅದು ಯೂಟ್ಯೂಬ್ ಚಾನಲ್ ಮಾಲಕರು.
ಹೌದು. ಹೌದು. ಅವ್ರ ಮನ್ಯಾಗ ಕುಣಸು ಕಸ ಕಸೋದಾದ್ರ
ಕಬ್ಬು ಕಡಕ್ ಹಚ್ಚಬೇಕು, ಈ ಕಾಗವಾಡ ಫ್ಯಾಕ್ಟ್ರಿ ಕಬ್ಬು ಕಡೆಗೆ ಬ್ಯಾಂಗ್ ಮಾಡಿ 8-10 ಮಂದಿ ತಗೊಂಡು ಹೋಗಂಗ ಮಾಡ್ಬೇಕು, ಅದು ನಿಮ್ ಕೈಯಾಗ ಐತಿ.
ಎರಡು ಹೆಂಗ ಯಾವ್ದು ಮಾಡ್ತೀರಿ? ಕಬ್ಬು ಕಡಕ ಹತ್ತಿರತನ.
ಏ ಅದಕ್ಕೆ ಅಂತ ನಮಸ್ಕಾರ ಹೇಳಿ ಬಹಳ ಮಾತಾಡೋದು ಬೇಡ ಸರ್.
ಹೌದು.
ದಯವಿಟ್ಟು ನೀವು ದಿಮ್ ತಗೊಂಡು ಬರ್ರಿ. ಯಾಕಂತಂದ್ರ ನೀವು ವೇದಿಕೆ ಮ್ಯಾಗ ದಿಮ್ ಇಡ್ಲಿಕ್ಕಂದ್ರ ಇನ್ನ ತುಸು ಮಂದಿ ಮ್ಯಾಲ ಬಂದಿಲ್ಲ ತಿಳ್ಕೊಂಡು ಈ ಬಾವು ಬಂದ್ ಎದ್ದು ಹೋಗತಿ.
ಸೋದೆ ಬರಂಗಿಲ್ಲ ಸೋದೆ. ಹೌದು.
ನೀವು ಗಾಡಿ ಬಂದ ಒಂದ್ ಅರ್ಧ ಸಾವಿರ ಕೂಡ ವೇದಿಕೆ ಮ್ಯಾಗ ದಿಮ್ಮ ಇಟ್ಟಿಲ್ಲ. ದಯವಿಟ್ಟು ನಾನು ಪಾಳೆ ಮಗನ ನೀವು ಬರ್ರಿ. ಆದ್ರೂ ಕೂಡ ನೀವು ಬಂದು ವೇದಿಕೆ ಮ್ಯಾಗ ದಿಮ್ ಇಡ್ಬೇಕಂತ ತಿಳ್ಕೊಂಡು ಸಮಾಜ ವಿನಂತಿ ಮಾಡ್ಕೊಂಡ.
ಆದ್ರೆ ಚಂದ್ರಮಾಸರ ಬಣ್ಣ ಪಣ್ಣ ಹತ್ಕೊಂಡ್ ಬರ್ಲ, ದಿಮ್ಮಿನ ತಗೊಂಡ್ ಬರ್ಲ.
ಏ.
ಮಗನ ಬಣ್ಣ ಹಚ್ಕೊಲ್ಲಕ್ಕ ಇಲ್ಲ ಮಗನ ನಾಟಕನೇ.
ಇವ್ ಹಚ್ಕೋತಾನಿಪ್ಪ.
ಅದಕ್ಕ ಇಲ್ಲ, ಬಹಳ ಒಳ್ಳೆಯ ಕಲಾವಿದರು ಅಂತ ಬಂದ್ರು ತಗೊಂಡ ಅದಕ್ಕೆ ಸಣ್ಣ ಸಾಹಿತ್ಯವನ್ನು ಹಾಡಿ, ಏನಾದ್ರೂ ವಿಷಯಗಳು ಇಡವ್ರು ಇದ್ರು ಅಂದ್ರೆ ಸರ್ ಹಾಡನ್ನ ಇಡ್ರಿ. ಬಹಳ 6 ಗಂಟೆ ಮಟ್ಟ ಒಳ್ಳೆ ವಿಷಯಗಳನ್ನ ಪ್ರಸ್ತಾವನೆ ಮಾಡೋನು. ಇದು ಅಧ್ಯಾತ್ಮದ ಊರ, ಅನುಭವ ಊರ.
ಹೌದು.
ಬಹಳ ಒಳ್ಳೆ ಕಲಾವಂತರ ಊರ.
ದೊಡ್ಡ ಜಾತ್ರೆ ಮಾಡ್ತಕ್ಕಂತ.
ಈ ತಾಲೂಕಿನೊಳಗೆ ಒಂದು ಬೆವನೂರ, ಒಂದು ಮಲಾಬದಿ, ಒಂದು ಮದಬಾವಿ, ಒಂದು ಬಾಳಿಗೇರಿ ಅಂದ್ರೆ ಇದು ಗಂಡು ಮೆಟ್ಟಿದ ನಾಡು ಐತಿ, ಗಂಡು ಮೆಟ್ಟಿದ ನಾಡ.
ಹೌದಪ್ಪ.
ಇಲ್ಲಿ ಗೀಗಿ ಪದ, ಚೌಡಿಕಿ, ಡೊಳ್ಳಿನ ಪದ ಜಗತ್ತಿನ್ಯಾಗ ಹೆಚ್ಚು ಹಾಡಿ ಹುಚ್ಚಿಡಿಸಿದ ಮಂದಿ ಇದೇ ನಮ್ಮ ತಾಲೂಕಿನಾಗದಾರ ಬಂಧುಗಳೇ.
ಹೌದಪ್ಪ. ಆಗಲೇ ಬರೋಡಿಗೆ ಹಚ್ಚಿದಲ್ಲ ಸರ್ ವಿದ್ಯಾಶ್ರೀ ಏನಾಕಿ ಇಲ್ಲೇಕ ನಾನಾಕಿ.
ವಿದ್ಯಾಶ್ರೀ ಅಲ್ಲೋ, ಬಾಳಿಗೇರಿ ಚಂದ್ರು ಮಾಸ್ತರ್ ಅವ.
ಚಂದ್ರು ಮಾಸ್ತರ್.
ನೀ ಬರೇ ಹೆಣ್ಮಕ್ಳ ಕಂಡಿಲ್ಲ ಮಗನ, ಏನ್ ಬರೇ ಅವರ ಬರ್ತಾರೆ ಬಾಯಾಗ. ಆ? ಅದಕ್ಕ ಸರ್ ಮಾತಾಡ್ತಕ್ಕ.
ಇಲ್ಲಿ ಬಂದ್ರ ನೋಡಿ ದಿಂಬಾರ್ಸವ್.
ಅದಕ್ಕ ಇಲ್ಲಿ ಒಂದು ಸಣ್ಣ ಚಾಲ ಹಾಡಿ ಸರಜೋಡಿ ಕಲಾವಿದ್ರು ಪಾಳೆ.
ಹೌದು. ಜೈ ಜಾರಕಿಹೊಳಿ.